ಹರೇ ಶ್ರೀನಿವಾಸ. ವಾದಿರಾಜರ ಒಂದು ಕೃತಿ ಅಂಕಿತ ಹಯವದನ. ಕಂಡೆ ಕಂಡೆನು ಕೃಷ್ಣ ನಿನ್ನಯ ದಿವ್ಯ ಮಂಗಳ ವಿಗ್ರಹ, ಕಂಡೆ ಕಂಡೆನು ಕೃಷ್ಣ ನಿನ್ನಯ ದಿವ್ಯ ಮಂಗಳ ವಿಗ್ರಹ, ಕಂಡು ಬದುಕಿದೆ ಇಂದು ನಾನು, ಕಂಡು ಬದುಕಿದೆ ಇಂದು ನಾನು, ಕರುಣಿಸೋ ಎನ್ನೊಡೆಯನೇ. ಕಂಡೆ ಕಂಡೆನು ಕೃಷ್ಣ ನಿನ್ನಯ ದಿವ್ಯ ಮಂಗಳ ವಿಗ್ರಹ. ಉಟ್ಟದಟ್ಟಿಯು ಪಿಡಿದ ವಂಕಿಯು ತೊಟ್ಟ ಕೌಸ್ತುಭ ಭೂಷಣ, ಉಟ್ಟದಟ್ಟಿಯು ಪಿಡಿದ ವಂಕಿಯು ತೊಟ್ಟ ಕೌಸ್ತುಭ ಭೂಷಣ, ಮೆಟ್ಟಿದಾನವರತ್ನದಾವಿಗೆ ಮೆಟ್ಟಿದಾನವರತ್ನದಾವಿಗೆ ಇಟ್ಟ ಕಸ್ತೂರಿ ತಿಲಕವಾ, ಕಂಡೆ ಕಂಡೆನು ಕೃಷ್ಣ ನಿನ್ನಯ ದಿವ್ಯ ಮಂಗಳ ವಿಗ್ರಹ. ಮಂದಹಾಸವು ದಂತ ಪಂಕ್ತಿಯು ಕುಂದದ ಕಡೆಗಣ್ಣ ನೋಟವು, ಮಂದಹಾಸವು ದಂತ ಪಂಕ್ತಿಯು ಕುಂದದ ಕಡೆಗಣ್ಣ ನೋಟವು, ಅಂದವಾದ ಕುರುಳು ಕೂದಲು, ಅಂದವಾದ ಕುರುಳು ಕೂದಲು, ಮುದ್ದು ಸುರಿವ ಸುಮುಖವನ, ಮುದ್ದು ಸುರಿವ ಮುಖವನ, ಕಂಡೆ ಕಂಡೆನು ಕೃಷ್ಣ ನಿನ್ನಯ ದಿವ್ಯ ಮಂಗಳ ವಿಗ್ರಹ. ಎನ್ನ ಬಂಧನ ತವ ತರಿಸಿದವಗೆ ಎನ್ನ ಪಾಪವ ಓಡಿಸೋ, ಎನ್ನ ಬಂಧನ ತರಿಸಿದವಗೆ ಎನ್ನ ಪಾಪವ ಓಡಿಸೋ, ಅನ್ಯ ದೈವವ ಭಜಿಸಲ್ಯಾತಕೆ, ಅನ್ಯ ದೈವವ ಭಜಿಸಲ್ಯಾತಕೆ, ಮನ್ನಿಸೋ ಹಯವದನನೇ, ಮನ್ನಿಸೋ ಹಯವದನನೇ, ಕಂಡೆ ಕಂಡೆನು ಕೃಷ್ಣ ನಿನ್ನಯ ದಿವ್ಯ ಮಂಗಳ ವಿಗ್ರಹ. ಕಂಡು ಬದುಕಿದೆ ಇಂದು ನಾನು, ಕಂಡು ಬದುಕಿದೆ ಇಂದು ನಾನು, ಕರುಣಿಸೋ ಎನ್ನೊಡೆಯನೇ. ಕಂಡೆ ಕಂಡೆನು ಕೃಷ್ಣ ನಿನ್ನಯ ದಿವ್ಯ ಮಂಗಳ ವಿಗ್ರಹ, ಕಂಡೆ ಕಂಡೆನು ಕೃಷ್ಣ ನಿನ್ನಯ ದಿವ್ಯ ಮಂಗಳ ವಿಗ್ರಹ.